Tumakuru ಜಿಲ್ಲೆ ತಿಪಟೂರು ತಾಲೂಕಿನ ಹಾಲ್ಕುರಿಕೆ ಗ್ರಾಮದ ಬಳಿ ಶುಂಠಿ ಬೆಳೆಗಾರರ ಕ್ಯಾಂಪ್ಗಳಲ್ಲಿ ಕೂಲಿ ಕಾರ್ಮಿಕರನ್ನ ಒತ್ತೆಯಾಳುಗಳಂತೆ ಇರಿಸಿಕೊಂಡು ಜೀತಕ್ಕೆ ದುಡಿಸಿಕೊಳ್ಳುತ್ತಿರುವ ಶುಂಠಿ ಬೆಳೆಗಾರರು ಹೊರಗಿನ ಕೆಲ ಪ್ರಭಾವಿಗಳ ರೈತರ ಹೊಲಗಳನ್ನ ಗುತ್ತಿಗೆ ಪಡೆದು ನೂರಾರು ಎಕರೆ ಪ್ರದೇಶದಲ್ಲಿ ಶುಂಠಿ ಬೆಳೆಯುತ್ತಾರೆ. ಈ ಶುಂಠಿ ಹೊಲದಲ್ಲಿ ಕೆಲಸ ಮಾಡಲು ಹೊರ ಜಿಲ್ಲೆಗಳ ಬಡ ಕೂಲಿ ಕಾರ್ಮಿಕರ ಬಳಕೆ ಮಾಡಿಕೊಳ್ಳಲಾಗ್ತಿದೆ. ಇನ್ನು ಕಾರ್ಮಿಕರು ಕೆಲಸ ಮಾಡದಿದ್ದರೆ ಊರಿಗೆ ಹೋಗಲು ಯತ್ನಿಸಿದರೆ ಕಾವಲುಗಾರರು ದೊಣ್ಣೆಗಳಿಂದ ಮತ್ತು ಡ್ರಿಪ್ ಬಳ್ಳಿಗಳಿಂದ ಹೊಡೆಯುತ್ತಾರೆ.
ಇದರಿಂದ ಬಂದಿತ್ತು ಮೈಸೂರಿಂದ.
ಹ್ಞೂ
ನಾವು ನಮ್ಮ ದೊಡ್ಡಮ್ಮವ್ರು ನೋಡೋಕೆ ಹೋಯ್ತು ಸರ್. ನಾನು ಬಂದ್ಬಿಟ್ಟು ಸರ್ ಹೆಂಗಾಯ್ತು ಸರ್, ನಾನು ಬಂದ್ಬಿಟ್ಟು ಅಲ್ಲಿ ಕೂತಿದ್ದೆ ಬಸ್ ಸ್ಟ್ಯಾಂಡಲ್ಲಿ.
ಹ್ಞೂ
ಗಾರೆ ಕೆಲಸ ಅದೇ ನಮ್ಮ ನಮ್ಮ ದೊಡ್ಡಮ್ಮಗೆ ಅಡ್ವಾನ್ಸ್ ಮಾಡಿದ್ದು ಗಾರೆ ಕೆಲಸ ಅದೇ ಅಂತಂದು ಐದು ಸಾವಿರ ಬತ್ತೀನಿ ಅಂದ್ರೆ ಇಲ್ಲಿ ಕ್ಯಾರ್ ಪಟ್ಟಿಲ್ಲ ಅಂದ್ರೆ ದೊಡ್ಡ ನಮ್ಮ ದೊಡ್ಡಮ್ಮವ್ರೆಲ್ಲ ಬಂದ್ಬಿಟ್ಟು ಹೋಗ್ಬಿಟ್ಟು ಹತ್ಬಿಟ್ಟೆ. ಅಲ್ಲಿಂದ ಕರ್ಕೊಂಬಂದು ಸರ್ ನನ್ನ ಕರ್ಕೊಂಬಂದ್ಬಿಟ್ಟು ಇಲ್ಲಿ ಕರ್ಕೊಂಬಂದ ತಕ್ಷಣ ನನ್ನ ಮನಗಿದೆ ಸರ್.
ಹಾಂ,
ಮನಗ್ಬಿಟ್ಟು ಚೊಂಬು ಅಷ್ಟೇ ಚೊಂಬುಡೋದಕ್ಕೆ ಯಾಕೆ ಅಷ್ಟು ಸರ್ ನನ್ನ ಎಸ್ ಸಿ ಅಂತಂದು ನಾವು ಮಾತು ನನ್ನ ಮಗನ ಹಂಗೆ ಹಿಂಗೆ ಅಂತೆಲ್ಲ ಬಾಯಿ ಬಂದು ಹೊಡೆದ್ರು ಸರ್ ನಾನು.
ಒಂದು ನಿಮಿಷ. ಹ್ಞೂ, ಈಗ ಏನು ಏನು ಕಾರಣಕ್ಕೆ ಎಲ್ಲರಿಗೂ ವಜೆ ಕೊಟ್ಟಿರೋದು?
ಸರ್ ಹೆಂಗೆ ಗೇದ್ರು ನೆಮ್ಮದಿಲ್ಲ ಸರ್. ಇಲ್ಲಿ ಗೇಯ್ತಾರೋ ಅಲ್ಲೂ ಅಲ್ಲಿ ಅಲ್ತಾಗ ಹೊಡಿತಾ ಇರ್ತಾರೆ.
ಹಾಂ.
ಇಲ್ಲಿ ಮನೆ ತಪ್ಪಂದ್ರೆ ಇಲ್ಲಿ ಹೊಡಿತಾ ಇರ್ತಾರೆ. ಏನು ನಾಲ್ಕೈದು ಜನ ದೊಣ್ಣೆ ಕೊಡ್ತಾರೆ, ಅಲ್ಲಿ ಹೊಡಿತಾರೆ.
ಅಲ್ಲ, ಕಾರಣ ಏನು? ಕಾರಣ ಹೊಡೆಯೋದಕ್ಕೆ ಕಾರಣ?
ಅದೇನು ಅಂತ ಕಾರಣನೇ ಹೇಳೋಕ್ಕಾಗಲ್ಲ ಸರ್. ಉಚ್ಚೆ ಹಾಕೋರು ಹೊಡಿತಾರೆ, ಏತಕ್ಕೋರು ಹೊಡಿತಾರೆ, ಅಲ್ಲಿ ಕೆಲಸ ಮಾಡಲಿಲ್ಲ ಅಂದ್ರೆ ಹೊಡಿತಾರೆ ಸರ್.
ಹ್ಞೂ
ಬೆಳಗ್ಗೆ ಐದು ಗಂಟೆ ನಾಲ್ಕು ಐದು ಗಂಟೆ ನಾಲ್ಕು ಎದುರಿಸ್ ಎದುರಿಸ್ ಎದುರಿಸ್ಕೊಳ್ಳೋ ಸರ್. ಬೆಳಗ್ಗೆ ಸಾಯಂಕಾಲ ಏಳು ಗಂಟೆ ಎಂಟು ಗಂಟೆ ಇಲ್ಲಿ ಬರೋದು ಸರ್ ನಾವು ಕೆಲಸ. ಅಲ್ಲಿ ಗಂಟ್ಲು ಅಗ್ಗಿತಾ ಇರಬೇಕು. ಮೇಕಿಂಗ್ ನಡೆಯುತ್ತೆ ಅಡುಗೆ ಹೊಡ್ಬಿಡ್ತಾರೆ ಸರ್.
ಹ್ಞೂ.
ಮೇಕ್ ಹತ್ತು ನಿಮಿಷ ಬೀಡಿ ಸೇಯಕ್ಕಲ್ಲ, ಇಷ್ಟಕ್ಕೂ ಹೋಗೋ ಹೊಡಿಕಲ್ಲ ಸರ್. ಪೈಡ್ ಪೈಡ್ ಹೊಡಿತಾರೆ ಸರ್.
ಕಳೆದ ಎರಡು ವರ್ಷದಿಂದ ಹಾಸನ ಜಿಲ್ಲೆ ಅರಸೀಕೆರೆ ತಾಲೂಕಿನಲ್ಲಿ ಕಾರ್ಮಿಕರನ್ನ ದುಡಿಸಿಕೊಳ್ಳುತ್ತಿದ್ದು, ಸದ್ಯ ಅಲ್ಲಿಂದ ಬೇರೆ ಬೇರೆ ಶುಂಠಿ ಕ್ಯಾಂಪ್ಗಳಿಗೆ ಕಾರ್ಮಿಕರನ್ನ ಸಾಗಾಟ ಮಾಡಲಾಗುತ್ತಿದೆ. ಇತ್ತೀಚೆಗೆ ಮಾಲೀಕರ ವಿರುದ್ಧ ಕೂಲಿ ಕಾರ್ಮಿಕರಿಂದ ಗಂಭೀರ ಆರೋಪ ಮಾಡಿದ್ದು, ಸ್ಥಳಕ್ಕೆ ಹೊನ್ನಾವಳ್ಳಿ ಪೊಲೀಸರು ಭೇಟಿ ನೀಡಿ ಮೂವತ್ತೈದು ಜನ ಕೂಲಿ ಕಾರ್ಮಿಕರ ವಶಕ್ಕೆ ಪಡೆಯಲಾಗಿದೆ. ಕಳೆದ ರಾತ್ರಿ ಸ್ಥಳೀಯ ಸಮುದಾಯ ಭವನದಲ್ಲಿ ಕಾರ್ಮಿಕರಿಗೆ ಊಟ ಉಪಚಾರ ಮಾಡಿದ್ದು, ಘಟನಾ ಸ್ಥಳಕ್ಕೆ ತಹಶೀಲ್ದಾರ್ ಹಾಗೂ ಕಾರ್ಮಿಕ ಅಧಿಕಾರಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸುತ್ತಿದ್ದಾರೆ.
ಬಂದ್ ಬನ್ನಿ ಇಲ್ಲಿ ದೊಡ್ಡಿಕಟ್ಟೆ ರೂಟ್ ಐತಲ್ಲ, ದೊಡ್ಡಿಕಟ್ಟೆ ರೂಟ್, ದೊಡ್ಡಿಕಟ್ಟೆ, ಆ ದೊಡ್ಡಿಕಟ್ಟೆ ಸಿದ್ಧಗಂಗಾ ಒಂದು ಫ್ಲಾಟ್ ಅಂತ ಬರುತ್ತೆ ಕಾವಲ್ ಅಂತ.
ಇಲ್ಲಿ ತೋರ್ಸು.
ಈ ದೊಡ್ಡಿಕಟ್ಟೆ ದೊಡ್ಡಿಕಟ್ಟೆ ಮುಂದೆ ಬಂದ ಫೋನ್ ಮಾಡ್ಕೊಂಡಂಗೆ ಬಾ.
ಎಲ್ಲ ಬೆಟ್ಟುಗಳೆಲ್ಲ ಸರ್.
ಇರಪ್ಪ, ನಾನು ತೋರಿಸ್ತೀನಿ.
ಬರ್ಕೊಂಡ್ರೆ ನನ್ನ ಡೀಟೇಲ್ಸ್
ಇಲ್ಲೊಂದು ಬಿ ಎಡ್ ಸರ್.
ತೋರಿಸ್ರಿ, ಎಲ್ಲ ಮಾಡ್ಕ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡಿದ್ದೇನೋ, ನೀನ್ ಮಾಡ್ಕೊಂಡಿದ್ದೇನೋ
ನಿಮ್ಗೆ ತೋರಿಸ್ರಿ.
ಹೇಳು ಹೇಳು.
ನಂದು ಮೂರು ತಿಂಗಳೇ ಸರ್.
ಹ್ಮ್
ನಾಲ್ಕು ತಿಂಗಳು ಐತೆ ಸರ್.
ಹ್ಮ್
ನಂದು ಎಂಟು ತಿಂಗಳು ಆಯ್ತು ಸರ್.
ನಿಮ್ ಸಮಸ್ಯೆ ಹೇಳ್ರಪ್ಪ.
ನಂದು ಎರಡು ತಿಂಗಳು ಸರ್.
ಪೇಮೆಂಟ್ ಕೊಟ್ಟಿಲ್ಲ.
ಸರ್, ಒಂದು ರೂಪಾಯಿ ಅಡ್ವಾನ್ಸ್.
ನೈಂಟಿ ಕೊಡ್ತಾರೆ, ಬಿಳಿ ಬ್ಯಾಂಕ್ ಬಿಡ ಕೊಡ್ತಾರೆ.
ಸಾಯಂಕಾಲ ಊಟ, ಮಧ್ಯಾಹ್ನ ಊಟ, ಸಾಯಂಕಾಲ ಬೇರೆ ಒಂದು ಕ್ವಾರ್ಟರ್ ಎಣ್ಣೆ ಅಷ್ಟೇ. ಒಂದು ಮಧು ಒಂದು ಮಧು ಎರಡು ಮನೆ.
ಮಂಡ್ಯ ಪಕ್ಕ.
ನಾನು ನಾಲ್ಕು ಸಲ ಕೇಳಿದ್ದೀನಿ ಊರಿಗೆ ಹೋಗ್ತೀನಿ ಅಂತ. ಮನುಷ್ಯರೇ ಇಲ್ಲ, ನಾನೇ ಅಪ್ಪ ಅಮ್ಮ ಅಂತ ನಾನೇ
ಸರ್, ಗಾರೆ ಕೆಲಸಕ್ಕೆ ಅಂತ
ನಾಲ್ಕು ತಿಂಗಳಾಯ್ತು ಸರ್.
ಸರ್, ನನಗೆ ಡ್ರೈವಿಂಗ್ ಅಂದ್ರೆ ಸರ್, ನಂದು D L, PAN card, A T M ಎಲ್ಲ
ನಮ್ದು ಫೋನು ಕಾಸೆಲ್ಲ ಕಿತ್ ಬಿಡಿಕ ಸರ್ ನಮ್ದು.
ಎಲ್ಲ ಕಸ್ಕೊಂಡು ಅವ್ರ ನಮ್ಗೆ ಕುಲ್ಲ ಮಾಡಿಬಿಡ್ತಾರೆ ಸರ್.
ಫೋನು ಕಾಸೆಲ್ಲ ಕಿತ್ ಬಿಡಿಕ ಸರ್.
ಹದಿನೆಂಟು ಸಾವಿರ.
ಮೊಬೈಲ್.
ಸಾಗರ ನೋಡಪ್ಪ ಎಲ್ಲ
ಕಾಯ್ಕೊಂಡಿರೋನಿದ್ರೆ ಇಲ್ಲೇ ಸಾಯಿ.
ಕಾಯ್ಕೊಂಡಿರೋನಾ? ನೀರೊಡೆಯನಾ? ನೀನ್ ಇಲ್ಲಿರು, ನಿಂದೇನ್? ಏ ಒಳಿಕತ್ತೆ ಯಾಕೆ ಒಳಿಕತ್ತೆ?
ಆ ಗಾಡಿ ಸ್ಟಾರ್ಟ್ ಮಾಡಿರೋಣ.
ಏ ಒಂದ್ ನಿಮಿಷ ತಡೆ, ಹತ್ರ ಒಳಗೆ ಯಾರೋ ಪಾತ್ರೆ ಇದ್ದಲ್ಲ ಯಾರೋ ಭಯ.
ಏನಿಲ್ಲ.